ಪಟ್ಟಣದಲ್ಲಿ ಬೀದಿ ನಾಯಿ ದಾಳಿಯಿಂದ ಮಹಿಳೆಯ ಸಾವು, ಆಸ್ಪತ್ರೆ ಆವರಣದಲ್ಲೇ ಶವವಿಟ್ಟು ಪ್ರತಿಭಟನೆ. gajendragada ಪಟ್ಟಣದಲ್ಲಿ ಮಾನವೀಯತೆಗೆ ಧಕ್ಕೆ ತರುವ ಭೀತಿದಾಯಕ ಘಟನೆ ನಡೆದಿದೆ. ಬೀದಿ ಬದಿ ತಿರುಗಾಡುತ್ತಿದ್ದ ಬೀದಿ ನಾಯಿ ದಾಳಿ ಮಾಡಿ ಮಹಿಳೆಯೊಬ್ಬರು ದುರ್ಮರಣಕ್ಕೊಳಗಾಗಿದ್ದಾರೆ. ಈ ಘಟನೆಯು ಸ್ಥಳೀಯರ ಆಕ್ರೋಶಕ್ಕೆ ಕಾರಣವಾಗಿದೆ. ಮೃತ ಮಹಿಳೆ ಗುರುತಿಸಲ್ಪಟ್ಟಿದ್ದು gajendragada ಪಟ್ಟಣದ ನಿವಾಸಿ 52 ವರ್ಷದ ಪ್ರೇಮವ್ವ ಗಂಡ ಶರಣಪ್ಪ ಚೋಳಿನ್. ಮನೆ ಹತ್ತಿರದ ರಸ್ತೆಯಲ್ಲಿ ನಡೆದಿರುವ ನಾಯಿ ದಾಳಿಯಲ್ಲಿ ಅವರು ಗಂಭೀರವಾಗಿ ಗಾಯಗೊಂಡು ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ ಎನ್ನಲಾಗಿದೆ. ಘಟನೆ ನಂತರ ಮೃತದೇಹವನ್ನ ಆಸ್ಪತ್ರೆಗೆ ತರಲಾಗಿದ್ದು, ಕೆಲ ಗಂಟೆಗಳ ಕಾಲ ಶವವನ್ನ ಆಸ್ಪತ್ರೆಯ ಬಾಗಿಲ ಬಳಿ ಇಡಲಾಗಿತ್ತು. ಇದಕ್ಕೆ ಸ್ಥಳೀಯರು ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಸ್ಥಳೀಯರು ಪುರಸಭೆ ಆಡಳಿತದ ವಿರುದ್ಧ ಘೋಷಣೆ ಹಾಕಿ ಶವವನ್ನ ಒಳಗೆ ತೆಗೆದುಕೊಂಡು ಸೂಕ್ತ ವ್ಯವಸ್ಥೆ ಮಾಡುವಂತೆ ಒತ್ತಾಯಿಸಿದ್ದಾರೆ. ಸಾರ್ವಜನಿಕರು ಶಾಕ್ಗೆ ಒಳಗಾಗಿದ್ದು, ಬೀದಿ ನಾಯಿಗಳ ನಿಯಂತ್ರಣಕ್ಕಾಗಿ ಕೂಡಲೇ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸ್ತಾ ಇದ್ದಾರೆ. ಇಂತಹ ಘಟನೆಗಳು ಜಿಲ್ಲೆಯ ಇತರ ಭಾಗಗಳಲ್ಲಿ ಮರುಕಳಿಸದಂತೆ ಮುಂಜಾಗ್ರತಾ ಕ್ರಮವನ್ನ ಕೈಗೊಳ್ಳಬೇಕೆಂದು ಸಾರ್ವಜನಿಕರು ಆಗ್ರಹ ಮಾಡ್ತಾ ಇದ್ದಾರೆ.